ಅಧಿವೇಶನದ ಆರಂಭದಲ್ಲೇ ಮೋದಿ ಸರ್ಕಾರಕ್ಕೆ ಶಾಕ್. ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಶಾಕಿಂಗ್ ಎಕ್ಸಿಟ್. ಧನ್ಕರ್ ದಿಢೀರ್ ರಾಜೀನಾಮೆ ಏಕೆ? ಈ ವರ್ಷದ ಮುಂಗಾರು ಸಂಸತ್ ಅಧಿವೇಶನ ನಿನ್ನೆಯಷ್ಟೇ ಶುರುವಾಗಿದೆ. ಮೊದಲ ದಿನದ ಕಲಾಪ ಮುಗಿಯುತ್ತಲೇ ಮೋದಿ ಸರ್ಕಾರಕ್ಕೆ ಬಿಗ್ ಶಾಕ್ ಎದುರಾಗಿದೆ. ಉಪರಾಷ್ಟ್ರಪತಿ ಮತ್ತು ರಾಜ್ಯಸಭಾ ಸಭಾಪತಿಯಾದ ಜಗದೀಪ್ ಧನಕರ್ ಅವರು ತಮ್ಮ ಹುದ್ದೆಗೆ ದಿಢೀರ್ ರಾಜೀನಾಮೆಯನ್ನು ನೀಡಿದ್ದಾರೆ. ಇದು ರಾಷ್ಟ್ರ ರಾಜಕಾರಣದಲ್ಲಿ ಭಾರಿ ಸಂಚಲನ ಮೂಡಿಸಿದೆ. ತಮ್ಮ ರಾಜೀನಾಮೆಗೆ ಆರೋಗ್ಯ ಕಾರಣ ನೀಡಿರುವ ಎಪ್ಪತ್ನಾಲ್ಕು ವರ್ಷದ ಜಗದೀಪ್ ಧನ್ಕರ್ ಅವರ ನಡೆ ಬಹಳ ಕುತೂಹಲವನ್ನು ಕೆರಳಿಸಿದೆ. ಈ ರಾಜೀನಾಮೆಗೆ ರಾಜಕೀಯ ಭಿನ್ನಾಭಿಪ್ರಾಯವಿದೆ ಎಂದು ಊಹಿಸಲಾಗಿದೆ. ಅಲ್ಲದೆ ದಿಢೀರ್ ರಾಜೀನಾಮೆಯಿಂದ ಮುಂದಿನ ಉಪರಾಷ್ಟ್ರಪತಿ ಯಾರು ಎಂದು ಕುತೂಹಲವೂ ಕೂಡ ಶುರುವಾಗಿದೆ. ಇದಾಗಲೇ ಹಲವು ಹೆಸರುಗಳು ಕೇಳಿಬರುತ್ತಿದೆ. ಸದ್ಯಕ್ಕೆ ರಾಜ್ಯಸಭೆ ಸಭಾಪತಿ ಸ್ಥಾನವನ್ನು ಉಪಸಭಾಪತಿ ಹರಿವಂಶ್ ನಾರಾಯಣ್ ಸಿಂಗ್ ಅವರೇ ನಿರ್ವಹಿಸಲಿದ್ದಾರೆ. ಸೋಮವಾರ ಸಂಜೆ ನಾಲ್ಕು ಗಂಟೆಯವರೆಗೆ ರಾಜ್ಯಸಭಾ ಕಲಾಪವನ್ನು ಮುನ್ನಡೆಸಿ ರಾತ್ರಿ ಹೊತ್ತಿಗೆ ವೈದ್ಯಕೀಯ ಸಲಹೆಯಂತೆ ಆರೋಗ್ಯಕ್ಕೆ ಆದ್ಯತೆ ನೀಡಲು ರಾಜೀನಾಮೆ ನೀಡುತ್ತಿರುವುದಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಜಗದೀಪ್ ಧನಕರ್ ಪತ್ರ ಬರೆದರು. ಆದರೆ ಜಗದೀಪ್ ಧನಕರ್ ಅವರು ರಾಜೀನಾಮೆ ಹಿಂದಿನ ನಿಜವಾದ ಕಾರಣ ಕೇವಲ ಆರೋಗ್ಯವೇ ಅಥವಾ ಮೋದಿ ಸರ್ಕಾರದೊಂದಿಗಿನ ಮುಸುಕಿನ ಗುದ್ದಾಟವೇ ಎಂಬ ಚರ್ಚೆ ಜೋರಾಗಿದೆ. ರಾಜೀನಾಮೆಗೆ ಕಾರಣವೇನು? ರಾಜೀನಾಮೆ ಪತ್ರದಲ್ಲಿ ಆರೋಗ್ಯದ ಕಾರಣವನ್ನು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಆದರೆ ರಾಜಕೀಯ ವಲಯದಲ್ಲಿ ಈ ವಿವರಣೆ ಸಂಪೂರ್ಣವಾಗಿ ನಂಬಲು ಯಾರೂ ಸಿದ್ಧರಿಲ್ಲ. ಏಕೆಂದರೆ ಮುಂಗಾರು ಅಧಿವೇಶನದ ಮೊದಲ ದಿನವೇ ಅಲಹಾಬಾದ್ ಹೈಕೋರ್ಟ್ ನ್ಯಾಯಾಧೀಶ ಯಶವಂತ್ ವರ್ಮಾ ಅವರನ್ನು ಪದಚ್ಯುತಿಗೊಳಿಸುವ ಕುರಿತು ವಿರೋಧ ಪಕ್ಷಗಳು ನೀಡಿದ ನೋಟಿಸನ್ನು ದಿನಕರ್ ಅವರು ಸದನದಲ್ಲಿ ಪ್ರಸ್ತಾಪಿಸಿದರು. ಇದೇ ವಿಷಯವಾಗಿ ಲೋಕಸಭೆಯಲ್ಲಿ ಸರ್ಕಾರವು ಮುಂದಡಿ ಇಡಲು ವಿಪಕ್ಷಗಳ ಮನವೊಲಿಸುವ ಹೊತ್ತಿನಲ್ಲೇ ದಿನಕರ್ ಅವರ ಈ ನಡೆ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ. ಕೇಂದ್ರ ಸರ್ಕಾರದ ಗಮನಕ್ಕೆ ತರದೆ ಈ ಪ್ರಸ್ತಾಪವನ್ನು ಜಗದೀಪ್ ಧನಕರ್ ಅವರು ರಾಜ್ಯಸಭೆಯಲ್ಲಿ ಇಟ್ಟಿದ್ರು ಎಂದು ಹೇಳಲಾಗುತ್ತಿದೆ. ಅವರು ವಿರೋಧ ಪಕ್ಷಗಳ ಜೊತೆ ಸಂಘರ್ಷಕ್ಕೆ ಇಳಿಯುತ್ತಿದ್ದರು ಮತ್ತು ಕೆಲವು ಬಾರಿ ಅವರ ಮಾತುಗಳು ಮತ್ತು ನಿರ್ಧಾರಗಳು ಸರ್ಕಾರಕ್ಕೂ ಮುಜುಗರ ಉಂಟು ಮಾಡುತ್ತಿತ್ತು. ಹೈಕೋರ್ಟ್ ಜಡ್ಜ್ ಯಶವಂತ್ ವರ್ಮಾ ಅವರ ಪ್ರಕರಣದಲ್ಲಿ ಧನಕರ್ ಅವರು ನ್ಯಾಯಾಂಗದ ವಿರುದ್ಧ ಹಲವು ಬಾರಿ ಕಿಡಿಕಾರಿದ್ದಾರೆ ಮತ್ತು ಇದರ ಜೊತೆ ದೇಶಕ್ಕೆ ಸಂಸತ್ತೇ ಸುಪ್ರೀಂ ಅಂತ ಹೇಳಿದ್ದು ಕೂಡ ಬಹಳ ಸುದ್ದಿಯಾಗಿತ್ತು. ಅದಲ್ಲದೆ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಅರವಿಂದ್ ಕೇಜ್ರಿವಾಲ್ ಅವರ ಜೊತೆ ಸಭೆ ನಡೆಸಿದ್ದು ಕೂಡ ಕುತೂಹಲವನ್ನು ಕೆರಳಿಸಿದೆ. ಸೋಮವಾರ ಸದನದಲ್ಲಿ ಅವರು ಸಂಪೂರ್ಣ ಆರೋಗ್ಯದಿಂದ ಸದನ ನಡೆಸಿದ್ದರಿಂದ ಆರೋಗ್ಯ ಕಾರಣದಿಂದ ರಾಜೀನಾಮೆ ನೀಡಿರುವುದು ಅನುಮಾನ ತಂದಿದೆ.
ಮುಂದಿನ ಉಪರಾಷ್ಟ್ರಪತಿಗಳ್ಯಾರು? ಬಿಹಾರದ ಚುನಾವಣೆ ನಡೀತಾ ಇದೆ. ಅಲ್ಲಿ ಸದ್ಯ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗಿದ್ದಾರೆ. ಮುಂದಿನ ಅವಧಿಗೆ ನಿತೀಶ್ ಕುಮಾರ್ ಬದಲಾಗಿ ಬಿಜೆಪಿಯೊಬ್ಬರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕಟ್ಟುವಂತಹ ಒಂದಿಷ್ಟು ಚರ್ಚೆ ನಡೆಯುತ್ತಿದೆ. ಹಾಗಾಗಿ ನಿತೀಶ್ ಕುಮಾರರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ದೂರ ಇಟ್ಟರೆ ಅವರಿಗೊಂದು ಪ್ರಮುಖವಾದಂಥ ಹುದ್ದೆಯನ್ನು ಕೊಡಬೇಕಲ್ಲ. ಹೀಗಾಗಿ ನಿತೀಶ್ ಕುಮಾರ್ಗೆ ಉಪರಾಷ್ಟ್ರಪತಿ ಹುದ್ದೆಯನ್ನು ಕೊಡಲಾಗ್ತಾ ಇದೆ. ಆದ ಕಾರಣ ಜಗದೀಪ್ ಧನಕರನ್ನು ಉಪರಾಷ್ಟ್ರಪತಿ ಹುದ್ದೆಯಿಂದ ಒತ್ತಾಯ ಪೂರ್ವಕವಾಗಿ ಅವರನ್ನು ಬಿಡುಗಡೆಗೊಳಿಸಲಾಗಿದೆ ಎನ್ನುವಂಥ ಚರ್ಚೆ ನಡೆಯುತ್ತಿದೆ. ಮತ್ತು ಸದ್ಯ ರಾಜ್ಯಸಭೆ ಉಪಸಭಾಪತಿಯಾಗಿರುವ ಜೆಡಿಯು ಸಂಸದ ಹರಿವಂಶ್ ನಾರಾಯಣ್ ಸಿಂಗ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತರಿಂದ ಈ ಹುದ್ದೆಯಲ್ಲಿರುವ ಇವರು ಸರ್ಕಾರದ ವಿಶ್ವಾಸವನ್ನು ಗಳಿಸಿದ್ದಾರೆ ಎನ್ನಲಾಗುತ್ತಿದೆ. ಮತ್ತು ಹಿಂದಿನ ಉಪರಾಷ್ಟ್ರಪತಿಯಾದ ವೆಂಕಯ್ಯ ನಾಯ್ಡು, ಪಕ್ಷದ ಹಿರಿಯ ಸಂಘಟನಾತ್ಮಕ ನಾಯಕರು, ಹಾಲಿ ರಾಜ್ಯಪಾಲರು ಅಥವಾ ಕೇಂದ್ರ ಸಚಿವ ಸಂಪುಟದಲ್ಲಿರುವ ಪ್ರಮುಖ ನಾಯಕರನ್ನು ಕೂಡ ಮೋದಿ ಪರಿಗಣಿಸಬಹುದಾದ ನಿರೀಕ್ಷೆ ಇದೆ. ಧನಕರ್ ಅವರ ರಾಜೀನಾಮೆಯಿಂದ ತೆರವಾಗಿರುವ ಸ್ಥಾನಕ್ಕೆ ಉತ್ತರಾಧಿಕಾರಿ ಅರವತ್ತು ದಿನಗಳಲ್ಲಿ ಆಯ್ಕೆಯಾಗಬೇಕು. ಈ ಚುನಾವಣೆಯಲ್ಲಿ ಲೋಕಸಭಾ ಮತ್ತು ರಾಜ್ಯಸಭಾ ಸದಸ್ಯರು ಮಾತ್ರ ಮತ ಹಾಕಲಿದ್ದಾರೆ. ಎರಡೂ ಸದನದಲ್ಲೂ ಬಿಜೆಪಿ ನೇತೃತ್ವದ ಎನ್ಡಿಎ ಸ್ಪಷ್ಟ ಬಹುಮತ ಹೊಂದಿದೆ. ಹೀಗಾಗಿ ಬಿಜೆಪಿ ಆಯ್ಕೆ ಮಾಡಿರುವ ಅಭ್ಯರ್ಥಿಯೇ ಮುಂದಿನ ಉಪರಾಷ್ಟ್ರಪತಿಯಾಗುವುದು ಖಚಿತ. ಎನ್ಡಿಎ ಯಾರನ್ನು ಆಯ್ಕೆ ಮಾಡಲಿದೆ ಎಂಬುದು ಸದ್ಯದ ಕುತೂಹಲದ ವಿಷಯ. ಧನ್ಯವಾದಗಳು.